ಪ್ರತಿಯೊಬ್ಬ ರೈತರ ಮನೆಯಲ್ಲೂ ಇದು ಇರಲೇಬೇಕು ರೀ. ಇವತ್ತು ಇಪ್ಪತ್ತರಿಂದ ಇಪ್ಪತ್ತೈದು ಅಡಿ ಆಳದಲ್ಲಿ ನೀರು ಎತ್ತಬೇಕು, ಅಲ್ಲೆಲ್ಲ ಇದು ಉಪಯೋಗ ಆಗುತ್ತೆ. ಜಮೀನಲ್ಲಿ ವರ್ಕ್ ಮಾಡ್ತೀರಿ, ಸಂಜೆ ನೀವು ಬೈಕಲ್ಲಿ ಇಟ್ಕೊಂಡು ವಾಪಸ್ ಬರ್ತೀರಿ. ನಿಮಗೆ ಒಂದು ಇಪ್ಪತ್ತು ಇಪ್ಪತ್ತೈದು ಕೆ ಜಿ ವೆಯ್ಟ್ ಇದ್ದಾಗ ನೀವು ಎಲ್ಲಿ ಬೇಕಲ್ಲಿ ತಗೊಂಡೋಗಿ ಕೆಲಸ ಮಾಡ್ತೀರಿ. ಮ್ಯಾಕ್ಸಿಮಮ್ ನಿಮಗೆ ಏನಪ್ಪ ಅಂದರೆ ಒಂದು ನೂರೈವತ್ತು ರೂಪಾಯಿ ಖರ್ಚು ಬರುತ್ತೆ. ಒಂದು ಸರಿ ನೀರು ಹಾಕಿ ಸ್ಟಾರ್ಟ್ ಮಾಡಿಬಿಟ್ರೆ ಮತ್ತೆ ನೀವು ಹಗಲೆಲ್ಲ ನೀರು ಹಾಕೋ ಅವಶ್ಯಕತೆ ಇಲ್ಲ. ಹತ್ತು ಸೆಕೆಂಡ್ ನೀವು ನಿಂತ್ಕೊಳ್ಳಿ, ನೀರು ಬರುತ್ತೆ. ಇದು Varsha Flomax ಆರೂವರೆ H P petrol pump set. ಇದರಲ್ಲಿ ಒಂದು ಲೀಟ್ರ್ ಪೆಟ್ರೋಲಲ್ಲಿ ನಿಮಗೆ ನಲವತ್ತೈದು ಸಾವಿರ ಲೀಟ್ರು ನೀರು ಹೊರದಬ್ಬುತ್ತೆ. ಈಗ ಹಳ್ಳಿಯಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಕೆಲವೊಂದು ಜಾಗದಲ್ಲಿ ನಿಮಗೆ ಕರೆಂಟ್ ಇರಲ್ಲ. ಅಲ್ಲಿ ಇದನ್ನು ಆರಾಮಾಗಿ ಇಪ್ಪತ್ತೈದು ಕಿಲೋ ಕೆ ಜಿ ವೆಯ್ಟ್ ಇರೋದ್ರಿಂದ ಬೈಕಲ್ಲಿ, ಸ್ಕೂಟ್ರಲ್ಲಿ, ಇಲ್ಲ ನೀವು ಸೈಕಲಲ್ಲಿ ಹಿಡ್ಕೊಂಡು ಹೋಗಿ ಅಲ್ಲಿ ಕಾಲುವೆಯಿಂದ, ಬಾವಿಯಿಂದ ಎಲ್ಲೆಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಅಡಿ ಆಳದಲ್ಲಿ ನೀರು ಎತ್ತಬೇಕು ಅಲ್ಲೆಲ್ಲ ಇದು ಉಪಯೋಗ ಆಗುತ್ತೆ. ಪ್ರತಿಯೊಬ್ಬ ರೈತರ ಮನೆಯಲ್ಲೂ ಇದು ಇರಲೇಬೇಕು ರೀ ಇವತ್ತು. ಯಾಕಂದರೆ ಕರೆಂಟ್ ಇರಲಿ ಬಿಡಲಿ, ನಿಮಗೆ ಕೆರೆ, ಬಾವಿ ಇಲ್ಲ ತೊಟ್ಟಿಯಿಂದ ನೀರು ತೆಗಿಬೇಕು ಅಂತ ಹೇಳಿದ್ರೆ ಬರೇ ಒಂದು ಲೀಟ್ರ್ ಪೆಟ್ರೋಲ್ ಹಿಡ್ಕೊಂಡು ಗಂಟೆಗೆ ನಿಮಗೆ ನಲವತ್ತರಿಂದ ಐವತ್ತು ಸಾವಿರ ಲೀಟ್ರ್ ನೀರು ತಗೊಳಕ್ಕೆ ಯಾವಾಗಲೂ ಮನೇಲಿ ಇದ್ದಂಗೆ ಇದು ಎಲ್ಲರ ಮನೆಗೆ ಇರಲೇಬೇಕು. ಇನ್ನೊಂದು ಸರಿ ನೀವು ಪವರ್ಗೋಸ್ಕರ ಖರ್ಚು ಮಾಡಿ ಒಂದೊಂದುವರೆ ಲಕ್ಷ ರೂಪಾಯಿ ಸಬ್ಮರ್ಸಿಬಲ್ ಪಂಪ್ ಮಾಡಬೇಕು, ಇಲ್ಲಾಂದ್ರೆ ಐವತ್ತು ಅರವತ್ತು ಸಾವಿರ ರೂಪಾಯಿ ಕೊಟ್ಟು ಡೀಸೆಲ್ ಪಂಪ್ ಸೆಟ್ ತಗೋಬೇಕು, ಯಾವುದೇ ಅವಶ್ಯಕತೆ ಇಲ್ಲ. ಡೀಸೆಲ್ ಪಂಪ್ ಸೆಟ್ಗಿಂತಾನೂ ಶೇಕಡ ಇಪ್ಪತ್ತೈದು ಪರ್ಸೆಂಟಲ್ಲೇ ನಿಮಗೆ ಈ ಪಂಪ್ ಸೆಟ್ ಸಿಗ್ತಾ ಇದೆ. ಸೆಲ್ಫ್ ಪ್ರೈಮಿಂಗ್ ಪಂಪ್ ಅಂತ ಹೇಳಿದ್ರೆ ನೀವು ಒಂದು ಸರಿ ನೀರು ಹಾಕಿ ಸ್ಟಾರ್ಟ್ ಮಾಡಿಬಿಟ್ರೆ ಮತ್ತೆ ನೀವು ಹಗಲೆಲ್ಲ ನೀರು ಹಾಕೋ ಅವಶ್ಯಕತೆ ಇಲ್ಲ. ಸಿಂಪಲ್ ಆಗಿ ಅಲ್ಯೂಮಿನಿಯಂ ಇದರಲ್ಲಿ self priming pump with six point five H P petrol ಎಂಜಿನಲ್ಲಿ ನಿಮಗೆ ಭಾಳ ಕಡಿಮೆ ರೇಟು, ಸುಮಾರು ಒಂದು ಹನ್ನೆರಡರಿಂದ ಹದಿಮೂರು ಸಾವಿರ ಅಷ್ಟೇ ನಿಮಗೆ ಇನ್ವೆಸ್ಟ್ಮೆಂಟ್ ಬರೋದು. ಅದರಿಂದ ನೀವು ಲೆಕ್ಕ ಹಾಕಿ ಒಂದು ಮುಕ್ಕಾಲು ಲೀಟ್ರು ಇಲ್ಲಾಂದರೆ ಒಂದು ಒಂಬೈನೂರು ಎಮ್ ಎಲ್ ಪೆಟ್ರೋಲಲ್ಲಿ ನಿಮಗೆ ಒಂದು ಗಂಟೆಯಲ್ಲಿ ನಲವತ್ತರಿಂದ ನಲವತ್ತೈದು ಸಾವಿರ ನೀರು ಕೊಡ್ತಿತ್ತು. ನಿಮಗೆ ಒಂದು ಇಪ್ಪತ್ತು ಇಪ್ಪತ್ತೈದು ಕೆ ಜಿ ವೆಯ್ಟ್ ಇದ್ದಾಗ ನೀವು ಎಲ್ಲಿ ಬೇಕಲ್ಲಿ ತಗೊಂಡೋಗಿ ಕೆಲಸ ಮಾಡ್ತೀರಿ, ಜಮೀನಲ್ಲಿ ವರ್ಕ್ ಮಾಡ್ತೀರಿ, ಸಂಜೆ ನೀವು ಬೈಕಲ್ಲಿ ಇಟ್ಕೊಂಡು ವಾಪಸ್ ಬರ್ತೀರಿ. ಅವಾಗ ಕಳ್ತನ ಆಗುತ್ತೆ, ಇಲ್ಲ ಯಾರು ಬೇರೆ ಯಾರು ಹೊತ್ಕೊಂಡು ಹೋಗ್ತಾರೆ, ಏನೂ ನಿಮಗೆ ಸಮಸ್ಯೆ ಇಲ್ಲ. ಮ್ಯಾಕ್ಸಿಮಮ್ ನಿಮಗೆ ಏನಪ್ಪ ಅಂದರೆ ಒಂದು ನೂರೈವತ್ತು ರೂಪಾಯಿ ಖರ್ಚು ಬರುತ್ತೆ. ಒಂದು ಇಪ್ಪತ್ತು ಗಂಟೆ ನಿಮ್ಗೆ ಕೆಲಸ ಆಗುತ್ತೆ. ಇನ್ ಕೇಸ್ ನಿಮಗೆ ಏನಾದ್ರೂ ಬಾವಿ ನೀರು ಭಾಳ ತಳದಲ್ಲಿತ್ತು ಅಂತ ಕೂಡ ಮುಂಚೆ ಎಲ್ಲ ಏನು ಮಾಡೋರು, ಹಗ್ಗ ಕಟ್ಟಿ ಇಳಿಸೋರು, ವೆಯ್ಟ್ ಜಾಸ್ತಿ ಇದರಿಂದ. ಇದನ್ನು ಹಂಗೆ ನೀವು ಕೆಳಗಡೆ ತೊಗೊಂಡೋಗಿ ಇಡ್ಬೋದು. ಒಬ್ಬರು ಈಸಿಯಾಗಿ ಹೆಗಲ ಮೇಲೆ ಇಟ್ಕೊಂಡು ಕೆಳಗಡೆ ಒಂದು ಇಪ್ಪತ್ತೈದು ಕೆ ಜಿ ವೆಯ್ಟಲ್ಲಿ ನಿಮಗೆ ಯಾವುದೂ ಸಮಸ್ಯೆ ಇರಲ್ಲ. ಹೆಂಗೆ ಉಪಯೋಗಿಸ್ಬೇಕು ಅಂತ ಹೇಳಿದ್ರೆ, ಮೊದಲು ನೀವು ತಂದು ಮಿಷಿನ್ನು ಎಲ್ಲ ಫಿಟ್ ಇರುತ್ತೆ, ನೀವೇನು ಫಿಟ್ ಮಾಡೋ ಅವಶ್ಯಕತೆ ಇಲ್ಲ. ಈ ಥರ ನೀರು ಎತ್ತೋದು, ನೀರು ಡೆಲಿವರಿ ಮಾಡೋ ಎರಡು ಪೈಪು ಫಿಟ್ ಮಾಡಿ ಅದರಲ್ಲಿ ಈ ಕ್ಲಾಂಪನ್ನು ನಾವು ಮಿಷಿನ್ ಜೊತೆ ಕೊಟ್ಟಿರ್ತೀವಿ. ಆ ಕ್ಲಾಂಪನ್ನು ಕೇರ್ಫುಲ್ ಫಿಟ್ ಮಾಡಬೇಕು, ಎಲ್ಲೂ ಲೀಕೇಜ್ ಬರಬಾರ್ದು. ಅದಾದ ನಂತರ ನೀವೇನು ಮಾಡಬೇಕು, ಪೆಟ್ರೋಲ್ ಹಾಕ್ತೀರಿ ನೀವು ಮೂರುವರೆ ಲೀಟ್ರ್ ಕೆಪಾಸಿಟಿ ಟ್ಯಾಂಕು, ಅದರಲ್ಲಿ ನೀವೊಂದು ಎರಡು ಎರಡೂವರೆ ಲೀಟ್ರ್ ಪೆಟ್ರೋಲ್ ಹಾಕ್ತೀರಿ. ಎಂಜಿನ್ ಆಯಿಲು ಒಂದು ಒಂಬೈನೂರು ಎಮ್ ಎಲ್ ಹಾಕ್ಬೇಕಾಗುತ್ತೆ, ಅದನ್ನು ಹಾಕಿರಿ. ಎರಡು ಹಾಕಿದ ನಂತರ ನೀವು ಸ್ವಿಚ್ ಆನ್ ಮಾಡಬೇಕು. ಈ ಥರ ಸ್ವಿಚ್ ಆನ್ ಮಾಡಿಬಿಟ್ಟು ಈ ಥರ ಇದು ಪೆಟ್ರೋಲ್ ಆನ್ ಮಾಡ್ತೀರಿ. ಪೆಟ್ರೋಲ್ ಆನ್ ಮಾಡಿ ಚೋಕ್ ಹಾಕ್ಕೊಂಡು ಇದನ್ನು ಸ್ಟಾರ್ಟ್ ಮಾಡ್ತೀರಿ. ಹತ್ತು ಸೆಕೆಂಡ್ ನೀವು ನಿಂತ್ಕೊಳ್ಳಿ, ನೀರು ಬರುತ್ತೆ. ಡೆಲಿವರಿ ನಿಮಗೆ ಕರ್ನಾಟಕದಲ್ಲಿ ಯಾವುದೇ ಊರಿಗಿದ್ರೂ ಮ್ಯಾಕ್ಸಿಮಮ್ ಮೂರಿಂದ ನಾಲ್ಕು ದಿನ ಒಳಗಡೆ ಬರುತ್ತೆ. ನಿಮ್ಮ ಊರಲ್ಲಿರೋ ಟ್ರಾನ್ಸ್ಪೋರ್ಟ್ ಆಫೀಸ್ವರೆಗೂ ನಾವು ತಲುಪಿಸ್ಕೊಡ್ತೀವಿ. ಅಲ್ಲಿಂದ ನೀವು ಹೋಗಿ ಯಾವುದೋ ಒಂದು ಬೈಕಲ್ಲೋ ಸ್ಕೂಟ್ರಲ್ಲೋ ಹೋಗಿ ತಗೊಂಬಂದರೆ ಆಯಿತು.